Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮದುವೆ ಜೀವನದಲ್ಲಿ ಒಮ್ಮೆ ಮಾತ್ರ ಆಗ್ತೈತಿ. ಯಾಕಂದ್ರೆ ಪದೇ ಪದೇ ಮದುವೆ ಮಾಡಿಕೊಂಡ್ರೆ ಆ ಮದುವೆಗೆ ಒಂದು ಬೆಲೆ ಇರುವುದಿಲ್ಲ, ಮಾಡ್ಕೊಂಡವ್ರಿಗೂ ಕೂಡ ಬೆಲೆ ಇರುವುದಿಲ್ಲ. ಹೀಗಿರಬೇಕಾದ್ರೆ ಜೀವನದಲ್ಲಿ ಒಮ್ಮೆ ಮದುವೆ ಮಾಡ್ಕೊಳ್ಬೇಕಂದ್ರೆ ನೂರ ಎಂಟು ಪಡಿಪಾಟಲಗಳನ್ನು ಪಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರುವಾಗ ಈಗಿನ ಸಂದರ್ಭದಲ್ಲಿ ಎಷ್ಟೋ ಜನ ಯುವಕರು ಮದುವೆ ಮಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ ಹಲವಾರು ನೂರಾರು ಕನ್ಯೆಗಳನ್ನು ಹುಡುಕಾಡೋದ್ರಲ್ಲೇ ತಮ್ಮ ಜೀವನವನ್ನು ಕಳೀತಾ ಇರ್ತಕ್ಕಂಥ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಒಬ್ಬಳು ಖತರ್ನಾಕ್ ಲೇಡಿ ಅಂತಲೇ ಕರಿಬೋದು ಅವಳನ್ನ. ಅವಳು ಏಳು ತಿಂಗಳಲ್ಲಿ ಇಪ್ಪತ್ತೈದು ಮದುವೆಗಳನ್ನು ಮಾಡಿಕೊಂಡು ಹೊಸ ಇತಿಹಾಸವನ್ನೇ ನಿರ್ಮಾಣ ಮಾಡಿರ್ತಕ್ಕಂಥ ಸಂಗತಿಯನ್ನು kannadiga channel Y ಟಿಯ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಕೂಡ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ನಿಜಕ್ಕೂ ಕೂಡ ಇದು ಒಂದು ಕಳವಳಕಾರಿಯಾದಂಥ ಒಂದು ಘಟನೆ ಅಂತಲೇ ನನ್ನ ಭಾವನೆ. ಯಾಕಂದ್ರೆ ಎಷ್ಟೋ ಜನ ವಿದ್ಯಾವಂತ ಹಾಗೂ ನಿರುದ್ಯೋಗಿ ಪದವೀಧರರು ಹಾಗೂ ನಿರುದ್ಯೋಗಿಗಳು ಹಾಗೂ ಅನಕ್ಷರಸ್ಥ ಹುಡುಗರು ಇವತ್ತಿಗೂ ಕೂಡ ಒಂದು ಹೆಣ್ಣನ್ನು ಮದುವೆ ಮಾಡಿಕೊಳ್ಳಲು ಸಾಕಷ್ಟು ಪರಿಶ್ರಮ ಪಡ್ತಾ ಇದ್ದಾರೆ. ನೂರಾರು ಕನ್ಯೆಗಳನ್ನು ನೋಡ್ತಾ ಇದ್ದಾರೆ. ಆ ಕನ್ಯೆಗಳನ್ನು ನೋಡುವಾಗ ನೋಡಲಿಕ್ಕೆ ಹೋದಾಗ ಆ ಕನ್ಯೆಯರ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರು ಹಾಗೂ ಆ ಕನ್ಯೆ ಇಡ್ತಿರ್ತಕ್ಕಂಥ ಹಲವಾರು ಬೇಡಿಕೆಗಳನ್ನು ಪೂರೈಸಲಿಕ್ಕೆ ಆಗದೇ ಅವರು ವಾಪಸ್ ತಮ್ಮ ಮನೆಗಳಿಗೆ ಜೊಲ್ಲು ಮೂರೆ ಹಾಕಿಕೊಂಡು ಹೋಗ್ತಿರ್ತಕ್ಕಂಥ ಈ ಸನ್ನಿವೇಶದಲ್ಲಿ ಇಲ್ಲೊಬ್ಬಳು ಇಂಥ ಒಬ್ಬ ಖತರ್ನಾಕ ಹುಡುಗಿಯ ಒಂದು ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀನಿ. ಹೀಗಿರಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೆಯವರು ಒಳ್ಳೆಯವರನ್ನೇ ಬಯಸಬೇಕು. ಯಾಕಂದರೆ ದುಷ್ಟರು ದುಷ್ಟರನ್ನು ಯಾವ ರೀತಿ ಇಷ್ಟಪಡ್ತಾರೋ ಒಳ್ಳೆಯವರು ಒಳ್ಳೆಯವರನ್ನು ಮಾತ್ರ ಇಷ್ಟಪಡಬೇಕು. ಹಾಗಾದಾಗ ಮಾತ್ರ ಬಾಳು ಚಿನ್ನದಂಥ ಬಾಳು ಆಗುವುದರಲ್ಲಿ ಸಂದೇಹವಿಲ್ಲ. ಹೀಗಿರಬೇಕಾದ್ರೆ ನಮ್ಮ ನಡೆ ನುಡಿ, ನಮ್ಮ ಆಚಾರ ವಿಚಾರಗಳು ಹಾಗೂ ನಾವು ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳು ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ನಾವು ಗೆಳೆತನವನ್ನು ಮಾಡಬೇಕಾದ್ರೆ ಎಂಥವರ ಜೊತೆಗೆ ನಾವು ಸ್ನೇಹಿತರಾಗಿರಬೇಕು, ಅವರ ಒಂದು ಹಿನ್ನೆಲೆ ಏನು, ಅವರ ಒಂದು ಚಾರಿತ್ರ್ಯವೇನು, ಅವರ ನಡವಳಿಕೆಗಳು ಯಾವ ರೀತಿ ಇದ್ದಾವೆ, ಅವರು ಸಮಾಜದಲ್ಲಿ ಅವರನ್ನು ನೋಡ್ತಿರ್ತಕ್ಕಂಥ ಸಮಾಜ ಯಾವ ರೀತಿ ನೋಡ್ತಾ ಇದೆ ಅನ್ನೋದನ್ನು ಕೂಡ ನಾವು ಅವಲೋಕನವನ್ನು ಮಾಡಿದಾಗ ಇಂಥ ಹಲವಾರು ಚಿಂತನೆಗಳು ನಮ್ಮ ಮುಂದೆ ಬರಲಿಕ್ಕೆ ಸಾಧ್ಯ. ಅಂಥ ಒಂದು ವಿಚಾರಗಳನ್ನು ನಾವು ಮಾಡಿ ಮುನ್ನಡೆದಿದ್ದೇನೆ ಅಂತಂದರೆ ಜೀವನದಲ್ಲಿ ಯಾವತ್ತೂ ಕೂಡ ನಾವು ಸೋಲನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ನಿಜ ಸಂಗತಿಯನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಂಡ್ರೆ ಅವರ ಜೀವನದಲ್ಲಿ ಯಾವತ್ತೂ ಕೂಡ ತಪ್ಪುಗಳನ್ನು ಮಾಡದೇ ಇರತಕ್ಕಂಥ ಸನ್ನಿವೇಶಗಳು ಉಂಟಾಗ್ತವೆ ಅನ್ನುವುದಕ್ಕೆ ಈ ಒಂದು ಸಂಚಿಕೆಯ ಸಾಕ್ಷಿ ಅನ್ನುವಂಥ ಒಂದು ವಿಚಾರ ನನ್ನದು. ಹೀಗಿರಬೇಕಾದ್ರೆ ಪದವೀಧರರು ಹಾಗೂ ಸ್ನಾತಕೋತ್ತರ ಪದವೀಧರರು ಒಳ್ಳೊಳ್ಳೆ ಉದ್ಯೋಗಸ್ಥ ಉದ್ಯೋಗದಲ್ಲಿ ಇರ್ತಕ್ಕಂಥ ಹುಡುಗರಿಗೆ ತಾವು ಮದುವೆ ಮಾಡಿಕೊಳ್ಬೇಕಂದ್ರೆ ಸಾಕಷ್ಟು ಹುಡುಗಿಯರನ್ನು ನೋಡಿದರೂ ಕೂಡ ಆ ಹುಡುಗಿಯರ ಮನೆತನದವರು ಇವರಿಗೆ ನಾನಾ ರೀತಿಯ ಬೇಡಿಕೆಗಳನ್ನು ಇಡ್ತಾರೆ. ನಿಮಗೆ ಜಮೀನೆಷ್ಟು, ನಿಮ್ಮ ತ ಸಹೋದರ ಸಹೋದರಿಯರೆಷ್ಟು, ನಿಮ್ಮ ತಾಯಿ ತಂದೆಗಳು ಏನು ಮಾಡ್ತಾ ಇದ್ದಾರೆ, ನಿನಗೆ ಸಂಬಳ ಎಷ್ಟು, ಹಾಗೂ ನೀನು ಇಲ್ಲಿಯವರೆಗೆ ಸಂಪಾದನೆ ಮಾಡಿರ್ತಕ್ಕಂಥ ಹಣವೆಷ್ಟು ಅನ್ನುವಂಥ ಒಂದು ಮಾತಿಗೆ ಬಂದಂತೆ ಅವರು ತಮ್ಮ ಪ್ರಸ್ತಾಪವನ್ನು ಮುಂದಿಟ್ಟಾಗ ಇವರು ಮದುವೆಯನ್ನು ಮಾಡಿ ಮಾಡ್ಕೊಂಡ ಮೇಲೆ ಇನ್ನೆಷ್ಟು ಪ್ರಸ್ತಾವನೆ ಇಡಬಹುದು, ಈಗ ನಾವು ಕನ್ಯೆಯನ್ನು ನೋಡಲಿಕ್ಕೆ ಬಂದಾಗನೇ ಇಷ್ಟೆಲ್ಲ ಇವರು ಕಂಡೀಷನ್ ಹಾಕ್ತಾ ಇರುವಾಗ ಮುಂದೆ ಇವರು ಯಾವ ರೀತಿ ಜೀವನವನ್ನು ತಮ್ಮ ಮಗಳಿಗೆ ಮಾಡಿಸಿಕೊಡಬಹುದು ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯುವಕರು ತಮ್ಮ ಒಂದು ಮದುವೆಯ ಪ್ರಸ್ತಾಪವನ್ನೇ ಅಲ್ಲಿಗೆ ಕೈಬಿಟ್ಟು, ಬೇಡ ಬಿಡ್ರಪ್ಪ, ಇನ್ನೇನು ಮಾಡೋದು, ನಮ್ಮ ಬಾಳಿನಲ್ಲಿ ಮದುವೆ ಮಾಡಿಕೊಳ್ಳದೇ ಇರತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಯ್ತೇನೋ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರು ಕೂಡ ವಿಚಾರ ಮಾಡಬೇಕು. ಯಾಕಂದರೆ ಜಮೀನು ಇದ್ದವರೇ ಮದುವೆ ಮಾಡಿಕೊಂಡು ಸುಖವಾಗಿ ಇರ್ತಾರೆ ಅನ್ನೋದು ಅದು ಸತ್ಯವೇ. ಹಾಗೂ ಎಷ್ಟೋ ಜನ ಶ್ರೀಮಂತರು, ಜಮೀನುದಾರರು ಮದುವೆ ಮಾಡಿಕೊಂಡರೂ ಕೂಡ ಅವರು ತಮ್ಮ ಜೀವನದಲ್ಲಿ ಸಕ್ಸಸ್ಸನ್ನು ಕಂಡಿದ್ದಾರೆಯೇ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು. ಜೊತೆಗೆ ಜೀವನದಲ್ಲಿ ಹೊಂದಾಣಿಕೆ ಮುಖ್ಯ. ಆ ಹೊಂದಾಣಿಕೆಯಿಂದ ಇದ್ದರೆ ಮಾತ್ರ ಜೀವನ ಸಂಸಾರ ಸಂಸಾರದ ನೌಕೆ ಸುಗಮವಾಗಿ ಸಾಗಲಿಕ್ಕೆ ಸಾಧ್ಯ ಅನ್ನುವುದನ್ನು ಎಲ್ಲರೂ ಕೂಡ ಅರಿತುಕೊಳ್ಬೇಕು. ಗಂಡಿನ ಮನೆಯವರು ಅರಿತುಕೊಳ್ಬೇಕು, ಹೆಣ್ಣಿನ ಮನೆಯವರು ಅರಿತುಕೊಳ್ಬೇಕು. ಅದನ್ನು ಬಿಟ್ಟು ಆಸ್ತಿ ಎಷ್ಟು, ಅಂತಸ್ತು ಎಷ್ಟು, ನೀನು ಹಾಗೆ ಹೀಗೆ ಅಂತೆಲ್ಲ ಮಾತಿಗೆ ಬಾರದ ಒಂದು ಪ್ರಶ್ನೆಗಳನ್ನು ಮುಂದಿಟ್ಟಾಗ ಮದುವೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ಹುಡುಗನಿಗೂ ಕೂಡ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತವೆ. ಹೀಗಿರಬೇಕಾದ್ರೆ ಅಂಥ ಒಂದು ಪ್ರಶ್ನೆಗಳು ಉದ್ಭವ ಆಗುವುದಕ್ಕಿಂತ ಪೂರ್ವದಲ್ಲಿ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಆ ರಾಜ್ಯವನ್ನು ಹೇಳೋದಿಲ್ಲ, ಆ ಒಂದು ಪ್ರದೇಶವನ್ನು ಕೂಡ ಹೇಳೋದಿಲ್ಲ. ಹೀಗಿರಬೇಕಾದ್ರೆ ಈ ಒಂದು ಮುಖ್ಯ ಘಟ್ಟಕ್ಕೆ ನಾನು ಬಂದಿದ್ದೇನೆ. ಅವಳು ಮನೋರಮೆ, ಇಪ್ಪತ್ತ್ಮೂರು ವರ್ಷದ ತರುಣಿ. ಅವಳು ಮದುವೆ ಮಾಡಿಕೊಳ್ಳೋದು ಹಾಗೂ ಅದನ್ನು ಮುರಿದು ಮತ್ತೊಂದು ಮದುವೆ ಮಾಡಿಕೊಳ್ಳಿಕ್ಕೆ ತಯಾರಾಗುವುದು, ಸಿದ್ಧಳಾಗುವ ಒಂದು ವಿಚಾರಗಳು ಅವಳ ತಲೆಯಲ್ಲಿ ಹೋಗ್ತವೆ. ಯಾಕಂದ್ರೆ ಅವಳಿಗೆ ಹಣ ಹಾಗೂ ಒಡವೆ ಹಾಗೂ ಮೊಬೈಲು ಹಾಗೂ ಇವರ ಮನೆಯಲ್ಲಿರ್ತಕ್ಕಂಥ ಬೆಲೆಯುಳ್ಳ ವಸ್ತುಗಳು ಅವಳಿಗೆ ಬೇಕಾಗಿರ್ತವೆ. ಹೀಗೆ ಮಾಡುವಾಗ ಅವಳು ಏಳೇ ಏಳು ತಿಂಗಳಲ್ಲಿ ಏಳೇ ಏಳು ತಿಂಗಳಲ್ಲಿ ಇಪ್ಪತ್ತೈದು, ಒಂದಲ್ಲ ಎರಡಲ್ಲ ಐದಲ್ಲ ಹತ್ತಲ್ಲ ಇಪ್ಪತ್ತೈದು ಮದುವೆಗಳನ್ನು ಮಾಡಿ ಗಿನ್ನಿಸ್ ದಾಖಲೆಯನ್ನೇ ನಿರ್ಮಿಸಿದ್ದಾಳೆ ಅನ್ನುವಂಥ ಒಂದು ಸಂಗತಿ ಇತ್ತೀಚೆಗೆ ಇದೀ ಇದೀಗ ಬೆಳಕಿಗೆ ಬಂದಿದೆ.
ಹಾಗಿರಬೇಕಾದ್ರೆ ಅವಳನ್ನು ಯಾರು ಹಿಡಿಯಲಿಲ್ಲವೇ ಅನ್ನುವಂಥ ಒಂದು ಪ್ರಶ್ನೆಗಳು ಏಳುವುದು ಸಹಜ. ಆದರೂ ಕೂಡ ಪೊಲೀಸರು ಒಂದು ವಧುವಿನ ಒಂದು ವರನ ಒಂದು ರೂಪದಲ್ಲಿ ಹೋಗಿ ಅವಳನ್ನು ಹಾಗೂ ಆ ಬ್ರೋಕರ್ಗಳನ್ನು ಹಾಗೂ ಅವರಿಗೆ ಸಹಾಯಕಳಾಗಿರ್ತಕ್ಕಂಥ ಒಬ್ಬ ಹೆಂಗಸನ್ನು ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ಹೀಗಿರಬೇಕಾದ್ರೆ ಆ ಒಂದು ಮಹಿಳೆ ಯಾರು, ಅವಳ ಹೆಸರು ಏನು ಅಂತ ನೀವು ಕೇಳಿದರೆ ಮನೋರಮಾ. ಮನೋರಮಾ ನೋಡಿರಿ, ಹೆಸರು ಕೂಡ ಅದೇ ರೀತಿಯಾಗಿದೆ. ಅಂತ ಮನೋರಮೆ ಇವತ್ತ ಇಪ್ಪತ್ತೈದು ಮದುವೆಗಳನ್ನು ಮಾಡಿ ಇಪ್ಪತ್ತೈದು ಮದುವೆಗಳ ಮದುವೆಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥವಳು. ಆಮೇಲೆ ಅವಳು ಅದೇ ಕೊನೆಗೆ ಒಂದು ಮದುವೆಯನ್ನು ಮಾಡಿಕೊಳ್ಬೇಕನ್ನುವಂಥ ಸಂದರ್ಭದಲ್ಲಿ ಪೊಲೀಸರೇ ಅವಳಿಗೆ ಕೊಳವನ್ನು ತೊಡಿಸಿರ್ತಕ್ಕಂಥದ್ದು ಕೂಡ ವಾಸ್ತವ. ಹೀಗಿರಬೇಕಾದ್ರೆ ಇಂಥ ಮದುವೆಗಳನ್ನು ಎಷ್ಟು ಮಾಡಿಕೊಂಡಿರ್ಬೋದು ಅವಳು ಹಾಗೂ ಎಷ್ಟೊಂದು ಸಂಪಾದನೆ ಮಾಡಿರ್ಬೋದು. ಅವಳ ಎಲ್ಲ ಸಂಪಾದನೆಗಳು ಇನ್ಮೇಲೆ ಕಕ್ತಾವೆ, ಕಕ್ತಾಳೆ ಅವಳು. ಆಮೇಲೆ ಪೊಲೀಸರು ಹಾಗೇ ಬಿಡೋದಿಲ್ಲ. ಅದು ಧಾರ್ಮಿಕವಾಗಿ ಹಾಗೂ ಕಾನೂನಾತ್ಮಕವಾಗಿ ಮದುವೆ ಮಾಡಿಕೊಂಡ್ರೂ ಕೂಡ ಅವಳು ಅವರ ಮನೆಯಲ್ಲಿ ಒಂದೆರಡು ದಿವಸ ಇದ್ದು ಅವರ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಮದುವೆಯನ್ನು ಮಾಡಿಕೊಂಡ ಮೇಲೆ ಅವಳು ತನ್ನ ತನ್ನ ಒಂದು ದುರ್ಬುದ್ಧಿಯನ್ನು ತೋರಿಸಿ ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು, ಒಡವೆ ಬಂಗಾರಗಳನ್ನು ದೋಚಿಕೊಂಡು ಪರಾರಿಯಾಗಿ ಹೋಗ್ತಿರ್ತಕ್ಕಂಥ ಈ ಘಟನೆ ಎಲ್ಲರಿಗೂ ಕೂಡ ಒಂದು ಪಾಠ. ಹೀಗಿರಬೇಕಾದ್ರೆ ಮ ಪುರುಷರೇ ಆಗಿರಲಿ ಹಾಗೂ ಹುಡುಗರೇ ಆಗಿರಲಿ ಅಥವಾ ಹುಡುಗಿಯರೇ ಆಗಿರಲಿ, ನಿಮ್ಮ ಜೀವನ ನಿಮಗೆ ನಿಜಕ್ಕೂ ಕೂಡ ಒಂದು ಬಂಗಾರದ ಜೀವನ. ಆ ಜೀವನದಲ್ಲಿ ನೀವು ಸತಿಪತಿಗಳಾಗಿ ಒಂದಾಗಿ ಇರುವುದನ್ನು ಕಲೀರಿ ಹಾಗೂ ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ಹೋಗುವುದನ್ನು ಕಲೀರಿ. ಆಮೇಲೆ ನಿಮ್ಮೆಲ್ಲರ ಒಂದು ಬಾಳು ಬಂಗಾರಮಯವಾಗಲಿ ಎನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸಾಕ್ಷಿ ಅನ್ನೋದಕ್ಕೆ, ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಆ ಆದ ಕಾರಣ ತಾವೆಲ್ಲರೂ ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಮದುವೆ ಆಗದೇ ಇರತಕ್ಕಂಥವರಿಗೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.